ಸಂದರ್ಶನ. ಸು ಮಹಾಶ್ವೇತೆಯ ಸಂದರ್ಶನ. ಸುವರ್ಣಪುರದಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಾಗ ಒಂದು ದಿನ ಚಂದ್ರಾಪೀಡನು ತನ್ನ ಸೈನ್ಯ ಪರಿವಾರದೊಡನೆ ಇಂದ್ರಾಯುಧವನ್ನೇರಿ ನಕ್ಷತ್ರ ಚಿಹ್ನೆ ಬೇಟೆಗೆಂದು ಹೊರಟನು. ಅವನು ಹಾಗೆ ಹೊರಟು ಕೈಲಾಸ ಪರ್ವತದ ಶೋಭೆಯನ್ನು ನೋಡುತ್ತ ಸಂಚರಿಸುತ್ತಿದ್ದನು. ಆಗ ಪರ್ವತ ಶಿಖರದಿಂದ ಇಳಿದು ಬರುವ ಕಿನ್ನರ ದಂಪತಿಗಳನ್ನು ನೋಡಿದನು. ಕಿನ್ನರರ ವಿಷಯ ಅವನು ಕೇಳಿದ್ದನೇ ಹೊರತು ಅವರನ್ನು ನೋಡಿರಲಿಲ್ಲ. ಆ ಕಿನ್ನರ ದಂಪತಿಗಳನ್ನು ಕಂಡು ಚಂದ್ರಾಪೀಡನಿಗೆ ಆಶ್ಚರ್ಯವಾಯಿತು. ಅವರನ್ನು ಹಿಡಿದು ಬಿಡಬೇಕೆಂದು ಆಸೆಯಾಯಿತು. ಹಾಗೆಯೇ ಇಂದ್ರಾಯುಧವನ್ನು ಅವರ ಕಡೆಗೆ ತಿರುಗಿಸಿದನು. ಕುದುರೆಯ ಮೇಲೆ ಕುಳಿತು ತಮ್ಮ ಕಡೆಗೆ ಬರುತ್ತಿರುವ ಈ ಅಪೂರ್ವ ವ್ಯಕ್ತಿಯನ್ನು ನೋಡಿ ಆ ಕಿನ್ನರ ದಂಪತಿಗಳು ಹೆದರಿದರು. ಅವರು ಅಷ್ಟರವರೆಗೂ ಮನುಷ್ಯರನ್ನು ಕಂಡವರಲ್ಲ. ಆದುದರಿಂದ ಹೆದರಿ ಓಡತೊಡಗಿದರು. ಚಂದ್ರಾಪೀಡನು ಕುದುರೆಯ ವೇಗವನ್ನು ಹೆಚ್ಚಿಸಿದನು. ಕಿನ್ನರ ದಂಪತಿಗಳು ಈಗ ಕೈಗೆ ಸಿಕ್ಕುವರು, ಸಿಕ್ಕುತ್ತಾರೆ, ಸಿಕ್ಕಿದರು ಎನ್ನುವಂತೆ ಅವರಿಗೆ ಹತ್ತಿರ ಹತ್ತಿರವಾಗಿ ಕುದುರೆಯನ್ನು ಓಡಿಸಿದನು. ಪರಿವಾರದವರನ್ನು ಹಿಂದೆ ಬಿಟ್ಟು ಎಷ್ಟೋ ಹರದಾರಿ ದೂರ ಕಾಡಿನಲ್ಲಿ ಮುಂದುವರಿದನು. ಆ ಕಿನ್ನರ ಮಿಥುನ ಚಂದ್ರಾಪೀಡನ ಕೈಗೆ ಸಿಕ್ಕಿದುವೋ ಎನ್ನುವಷ್ಟು ಆಸೆ ತೋರಿಸುತ್ತ ಅವನನ್ನು ಬಹುದೂರ ಕೊಂಡೊಯ್ದಿತು. ಅಷ್ಟು ವೇಗವಾಗಿ ಓಡುತ್ತಿದ್ದ ಕುದುರೆ ಎಷ್ಟು ದೂರ ಬಂದಿತ್ತೆಂದು ಹೇಳಲು ಸಾಧ್ಯವಿಲ್ಲ. ಅಲ್ಲದೆ ಚಂದ್ರಾಪೀಡನ ಮನಸ್ಸೆಲ್ಲ ಆ ಕಿನ್ನರ ದಂಪತಿಗಳ ಮೇಲೆಯೇ ಇದ್ದುದರಿಂದ ಅವನಿಗೂ ತಾನೆಷ್ಟು ದೂರ ಬಂದೆನೆಂದಾಗಲಿ, ಎಲ್ಲಿಗೆ ಬಂದೆನೆಂದಾಗಲಿ ಅರಿವೇ ಇರಲಿಲ್ಲ. ಕಡೆಗೂ ಆ ಕಿನ್ನರ ದಂಪತಿಗಳು ಅವನಿಗೆ ಸಿಗದೆ ಕಡಿದಾದ ಪರ್ವತ ಶಿಖರವನ್ನೇರಿ ಮಾಯವಾಗಿಬಿಟ್ಟರು. ನಕ್ಷತ್ರ ಚಿಹ್ನೆ ಇಂದ್ರಾಯುಧ ಸಮ ಕುದುರೆಯ ಹೆಸರು. ಚಂದ್ರಾಪೀಡನು ದೃಷ್ಟಿಯನ್ನು ಎಷ್ಟು ದೂರ ಪಸರಿಸಿದರೂ ದೃಷ್ಟಿ ಹೋಗದಷ್ಟು ಕಡಿದಾಗಿತ್ತು ಆ ಪರ್ವತ ಶಿಖರ. ಕಿನ್ನರ ದಂಪತಿಗಳು ಹೀಗೆ ಮಾಯವಾದ ಮೇಲೆ ಚಂದ್ರಾಪೀಡನ ಮನಸ್ಸು ತಾನೀಗ ಎಲ್ಲಿರುವೆನೆಂಬ ಕಡೆಗೆ ತಿರುಗಿತು. ಆಯಾಸವೂ ಆಗಿತ್ತು. ಆಹಾ! ನಾನೇಕೆ ಈ ಕಿನ್ನರ ದಂಪತಿಗಳನ್ನು ಓಡಿಸುತ್ತ ಬಂದೆ? ಅವರನ್ನು ಹಿಡಿದರೆ ಆಗುವ ಲಾಭವೇನಿತ್ತು? ಈಗ ಅವರು ಸಿಗದುದರಿಂದ ಆದ ನಷ್ಟನೇನು? ನಾನೀಗ ನನ್ನ ಪರಿವಾರದವರನ್ನು ಎಲ್ಲಿ ಬಿಟ್ಟು ಎಲ್ಲಿಗೆ ಬಂದಿರುವೆನೆಂಬುದನ್ನು ತಿಳಿಯದಷ್ಟು ಕೂಡ ದೂರ ಬಂದಿರುವೆನು. ವೇಗವಾಗಿ ಕುದುರೆಯನ್ನೋಡಿಸಿಕೊಂಡು ಬರುತ್ತಿದ್ದ ನಾನು ದಾರಿಯ ಗುರುತನ್ನು ಕೂಡ ಇಟ್ಟುಕೊಂಡಿಲ್ಲ. ಇಲ್ಲೀಗ ಯಾರೊಡನೆ ದಾರಿ ಕೇಳುವುದು? ಮುಂದೆ ಕೈಲಾಸಪರ್ವತವಿದೆ. ಆದುದರಿಂದ ನಾನು ಸುವರ್ಣಪುರದಿಂದ ಉತ್ತರಕ್ಕೆ ಬಂದಿರಬೇಕು. ಹೇಗಾದರೂ ಆಗಲಿ, ಕುದುರೆಯನ್ನು ದಕ್ಷಿಣಕ್ಕೆ ತಿರುಗಿಸಿ ಮುಂದುವರಿಯುತ್ತೇನೆ. ಯಾವುದಾದರೂ ಒಂದು ಊರು ಸಿಗದಿರದು, ನಾನು ಮಾಡಿದ ಕರ್ಮದ ಫಲವನ್ನು ನಾನೇ ಅನುಭವಿಸಬೇಕಲ್ಲದೆ ಬೇರೆ ಯಾರು ಅನುಭವಿಸಬೇಕು?
ಎಂದು ಮನಸ್ಸಿನಲ್ಲೇ ಚಿಂತಿಸುತ್ತ ಕುದುರೆಯನ್ನು ದಕ್ಷಿಣಕ್ಕೆ ತಿರುಗಿಸಿದನು. ಹಾಗೆ ನಿಧಾನವಾಗಿ ಕುದುರೆಯನ್ನು ನಡೆಸುತ್ತಾ ಈಗ ಮಧ್ಯಾಹ್ನವಾಯಿತು. ಕುದುರೆಯೂ ಬಳಲಿದೆ. ನನಗೂ ಬಾಯಾರುತ್ತಿದೆ. ಎಲ್ಲಿಯಾದರೂ ಒಂದು ಕೊಳವೋ ಸರೋವರವೋ ಸಿಕ್ಕಿದರೆ ಇಷ್ಟು ನೀರು ಕುಡಿಯಬಹುದಿತ್ತು ಎಂದು ಯೋಚಿಸುತ್ತ ಮುಂದೆ ಬರುತ್ತಿದ್ದಾಗ ಕಮಲಗಳ ಪರಿಮಳದಿಂದ ಕೂಡಿದ ತಂಗಾಳಿ ಬೀಸತೊಡಗಿತು. ಇದರಿಂದ ಹತ್ತಿರದಲ್ಲೆಲ್ಲೋ ಸರೋವರವಿರಬೇಕೆಂದು ತಿಳಿದು ಆ ಗಾಳಿಗೆ ಎದುರಾಗಿಯೇ ಕುದುರೆಯನ್ನು ಬಿಟ್ಟನು. ಹಾಗೆಯೇ ಮುಂದುವರಿಯುತ್ತಿದ್ದಾಗ ಆಗತಾನೇ ನೀರಿನಿಂದ ಎದ್ದು ಹೋದ ಆನೆಗಳ ಹೆಜ್ಜೆಯಿಂದ ಒದ್ದೆಯಾದ ನೆಲವನ್ನು ಕಂಡು ಸರೋವರ ಬಹಳ ಸಮೀಪದಲ್ಲಿರಬೇಕೆಂದು ನಿಶ್ಚಯಿಸಿ ಆ ಕೈಲಾಸಪರ್ವತದ ತಪ್ಪಲಲ್ಲೇ ಅತಿ ಮನೋಹರವಾದ ಉದ್ಯಾನದಂತಿರುವ ಒಂದು ವನಖಂಡವನ್ನು ಕಂಡು ಅದನ್ನು ಪ್ರವೇಶಿಸಿದನು. ಆ ವನಖಂಡದ ಮಧ್ಯದಲ್ಲಿ ಕಮಲ ಕಲ್ದಾರಾದಿ ಪುಷ್ಪಗಳಿಂದಲೂ ಹಂಸಾದಿ ಜಲಚರ ಪಕ್ಷಿಗಳಿಂದಲೂ ಮನೋಹರವಾದ, ಶುದ್ಧ ಸ್ಫಟಿಕದಂತೆ ಸ್ವಚ್ಛವಾದ ನೀರುಳ್ಳ ಅನ್ನೋದವೆಂಬ ಸರೋವರವನ್ನು ಸಂದರ್ಶಿಸಿದನು. ಆ ಸರೋವರವನ್ನು ಕಂಡು ಚಂದ್ರಾಪೀಡನ ಆಯಾಸವೆಲ್ಲ ಒಮ್ಮೆಗೇ ಪರಿಹಾರವಾದಂತಾಯಿತು. ತಾನು ಕಿನ್ನರ ದಂಪತಿಗಳನ್ನು ಹಿಡಿಯದಿದ್ದರೂ ಆ ಸರೋವರದ ಸೊಬಗನ್ನು ಕಂಡು ಸಫಲನಾದೆನೆಂದುಕೊಂಡನು. ಮತ್ತೆ ಸರೋವರದ ದಕ್ಷಿಣ ದಿಕ್ಕಿನಲ್ಲಿ ಕುದುರೆಯಿಂದಿಳಿದು, ಕುದುರೆಗೆ ನೀರು ಕುಡಿಸಿ, ಮೈತೊಳೆದು, ಒಂದು ಮರಕ್ಕೆ ಅದನ್ನು ಕಟ್ಟಿ, ಸಮೀಪದಲ್ಲಿದ್ದ ಹುಲ್ಲು ಕೊಯಿದು ಅದಕ್ಕೆ ಹಾಕಿದನು. ಆಮೇಲೆ ತಾನು ಸರೋವರಕ್ಕಿಳಿದು ಸ್ನಾನಮಾಡಿ, ನೀರು ಕುಡಿದು ತಾವರೆ ನಾಳಗಳನ್ನು ತಿಂದು ಹಸಿವು ಬಾಯಾರಿಕೆಗಳನ್ನು ಆರಿಸಿಕೊಂಡನು. ಆಮೇಲೆ ತನ್ನ ಉತ್ತರೀಯವನ್ನೇ ಮಡಚಿ ತಲೆದಿಂಬಾಗಿಟ್ಟುಕೊಂಡು ಶಿಲಾತಲದ ಮೇಲೆ ಒರಗಿದನು. ಚಂದ್ರಾಪೀಡನು ಹಾಗೆ ಶಿಲಾತಲದ ಮೇಲೆ ಒರಗಿಕೊಂಡು ಆ ಪ್ರದೇಶದ ನಿಸರ್ಗ ರಮಣೀಯತೆಗೆ ಮನಸೋತು, ಇಂದ್ರಾಯುಧವನ್ನೇ ನೋಡುತ್ತಿದ್ದಾಗ ಆ ಕುದುರೆ ಕಿವಿ ನೆಟ್ಟಗೆ ಮಾಡಿ ಯಾವುದೋ ಶಬ್ದವನ್ನು ಕೇಳುತ್ತಿದ್ದ ಹಾಗೆ ಭಾಸವಾಯಿತು. ಕೂಡಲೇ ಎದ್ದು ಕುದುರೆ ನೋಡುತ್ತಿದ್ದ ಕಡೆಗೇ ಕಿವಿಗೊಟ್ಟು ಕೇಳಲು, ಅತ್ಯಂತ ಮಧುರವಾದ ವೀಣಾಧ್ವನಿ ನಿಧಾನವಾಗಿ ಕೇಳಿಬಂತು. ರಾಜಕುಮಾರನು ಮನುಷ್ಯಸಂಚಾರವಿಲ್ಲದ ಈ ವನದಲ್ಲಿ ಸಂಗೀತವೆಲ್ಲಿಂದ ಬಂತು ಎನ್ನುತ್ತ ಎಲ್ಲ ಕಡೆಗೂ ದೃಷ್ಟಿ ಹರಿಯಿಸಿದ. ಏನೂ ಕಾಣಿಸಲಿಲ್ಲ. ಕೂಡಲೇ ಅವನು ಕುದುರೆಯನ್ನೇರಿ ಆ ಇಂಪಾದ ಸ್ವರ ಬರುತ್ತಿದ್ದ ಕಡೆಗೆ, ಆ ಸರೋವರದ ಪಶ್ಚಿಮ ದಿಕ್ಕಿಗೆ ಹೋದನು. ಸರೋವರದ ಪಶ್ಚಿಮ ತೀರದಲ್ಲಿ ವನವು ಮತ್ತಷ್ಟು ಮನೋಹರವಾಗಿತ್ತು. ಅಲ್ಲೇ ಭಗವಂತನಾದ ಶೂಲಪಾಣಿಯ ಒಂದು ಮಂದಿರವಿತ್ತು. ಆದರೆ ಜನಸಂಚಾರವಿರಲಿಲ್ಲ. ಮಂದಿರದ ಒಳಗಿಂದ ವೀಣೆಯ ಧ್ವನಿ ಕೇಳಿಬರುತ್ತಿತ್ತು. ರಾಜಕುಮಾರನು ಕುದುರೆಯಿಂದಿಳಿದು ಭಕ್ತಿ ವಿನಮ್ರನಾಗಿ ಮಂದಿರವನ್ನು ಪ್ರವೇಶಿಸಿ.
ಅಲ್ಲಿ ಸ್ಫಟಿಕ ಮಂಟಪದಲ್ಲಿ ಶೋಭಿಸುತ್ತಿದ್ದ ಚರಾಚರ ಗುರುವಾದ ಪರಮೇಶ್ವರನ ನಿರ್ಮಲವಾದ ಲಿಂಗವನ್ನು ಕಂಡನು. ಆ ಲಿಂಗದ ದಕ್ಷಿಣ ಪಾರ್ಶ್ವದಲ್ಲಿ ಅತ್ಯಂತ ಧವಳಕಾಯಳಾದ, ಹೆಚ್ಚು ಕಡಿಮೆ ಹದಿನೆಂಟರ ಹರೆಯದ, ಮುನಿವೇಷಧರಿಸಿ ಪಾಶುಪತವ್ರತ ಧಾರಿಣಿಯಾದ, ಪ್ರಶಾಂತಳಾದ ಯುವತಿಯೊಬ್ಬಳು ವೀಣೆಬಾರಿಸಿ ಪರಶಿವನನ್ನು ಸ್ತೋತ್ರಗೈಯುತ್ತಿರುವುದನ್ನು ಕಂಡು ಆಶ್ಚರ್ಯ ಪರವಶನಾದನು. ಭಕ್ತಿಯಿಂದ ಪರಮೇಶ್ವರನಿಗೆ ವಂದಿಸಿ ಅಲ್ಲೇ ಸಮೀಪದ ಕಂಭಕ್ಕೆ ಒರಗಿ ನಿಂತುಕೊಂಡು, ಯುವತಿಯ ವೀಣಾಧ್ವನಿಯನ್ನು ಕೇಳಿ ತಾನೂ ಭಕ್ತಿ ಪರವಶನಾದನು. ಇದೆಲ್ಲ ವಿಚಿತ್ರದ ಮೇಲೆ ವಿಚಿತ್ರ. ನಾನು ಕಿನ್ನರ ದಂಪತಿಗಳನ್ನೋಡಿಸಿ, ದಾರಿತಪ್ಪಿ ಈ ಸರೋವರದ ಬಳಿಗೆ, ಈ ಮಹಾ ಮಂದಿರದ ಬಳಿಗೆ ಬರುವುದೆಂದರೆ ಇದು ನಿಜವಾಗಿಯೂ ವಿಚಿತ್ರವೇ ಸರಿ. ಈ ದೇವಿಯು ಮಾನುಷಿಯಾಗಿರದೆ ದೇವಿಯೇ ಆಗಿರಬೇಕು. ಮರ್ತ್ಯಲೋಕದಲ್ಲಿ ಇಂತಹ ಮನೋಹರವಾದ ರೂಪಾಗಲಿ, ಇಷ್ಟು ಇಂಪಾದ ಸ್ವರವಾಗಲಿ ಹುಟ್ಟಲು ಸಾಧ್ಯವೇ ಇಲ್ಲ. ಇವಳೀಗ ನನ್ನನ್ನು ಕಂಡು ಆ ಕಿನ್ನರ ದಂಪತಿಗಳಂತೆ ಓಡಿ ಹೋಗದಿದ್ದರೆ, ಇವಳಾರೆಂದು ವಿಚಾರಿಸಬೇಕು ಎಂದು ಯೋಚಿಸುತ್ತಾ, ಚಂದ್ರಾಪೀಡನು ಆ ಯುವತಿಯು ತನ್ನ ಹಾಡನ್ನೆಂದು ಮುಗಿಸುವಳು ಎಂದು ನಿರೀಕ್ಷಿಸುತ್ತಿದ್ದನು. ತುಸು ಹೊತ್ತಿನಲ್ಲೇ ಆಕೆ ಗೀತವನ್ನು ಮುಗಿಸಿ, ಮಹಾದೇವಲಿಂಗಕ್ಕೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಈಚೆ ನೋಡಿದಾಗ ಚಂದ್ರಾಪೀಡನು ಅವಳ ದೃಷ್ಟಿಗೆ ಬಿದ್ದನು. ಆಗ ಅವಳಾಗಿಯೇ ಅಪರಿಚಿತನಾದ ಅತಿಥಿಗೆ ಸ್ವಾಗತವು. ಇಲ್ಲಿಗೆ ಹೇಗೆ ಬರೋಣಾಯಿತು? ನನ್ನೊಡನೆ ಬಂದು ಆತಿಥ್ಯವನ್ನು ಸ್ವೀಕರಿಸುವ ಕೃಪೆಮಾಡಬೇಕು ಎಂದು ಹೇಳಿದಳು. ಚಂದ್ರಾಪೀಡನು ಅವಳ ಮಾತಿನಿಂದಲೇ ತಾನು ಅನುಗೃಹೀತನಾದೆನೆಂದು ತಿಳಿದು ಭಕ್ತಿಯಿಂದ ವಂದಿಸಿ, ದೇವಿಯ ಅಪ್ಪಣೆಯಂತೆ ಎಂದು ಗುರುವಿನ ಬಳಿ ಸರಿಯುವ ಶಿಷ್ಯನಂತೆ ಅವಳನ್ನೇ ಅನುಸರಿಸಿದನು. ತುಸುದೂರ ಮುಂದೆ ಹೋದಾಗ ಒಂದು ಮನೋಹರವಾದ ಗುಹೆ ಕಾಣಸಿಕ್ಕಿತು. ಗುಹೆಯ ಎದುರಿನಲ್ಲಿದ್ದ ಹಾಸುಗಲ್ಲಿನ ಮೇಲೆ ಚಂದ್ರಾಪೀಡನನ್ನು ಕುಳಿತುಕೊಳ್ಳಹೇಳಿ, ಆ ಯುವತಿ ಗುಹೆಯೊಳಗೆ ಹೋಗಿ ಎಲೆಗಳಲ್ಲಿ ಮಾಡಿದ ದೊನ್ನೆಗಳಲ್ಲಿ ನೀರು ತಂದು ರಾಜಕುಮಾರನಿಗೆ ಕೊಟ್ಟು ಕೈಕಾಲು ತೊಳೆದುಕೊಳ್ಳ ಹೇಳಿದಳು. ಕುಡಿಯಲು ನೀರು ತಂದಿತ್ತಳು. ಇದನ್ನು ಕಂಡ ಚಂದ್ರಾಪೀಡನು, ದೇವಿ, ನನಗೆ ಇಷ್ಟೊಂದು ಆದರ ಬೇಕಾಗಿರಲಿಲ್ಲ ಎಂದು ಹೇಳಿದರೂ, ಅವಳ ಒತ್ತಾಯಕ್ಕಾಗಿ ಆ ಸತ್ಕಾರಗಳನ್ನು ಸ್ವೀಕರಿಸಿದನು. ಅತಿಥಿ ಸತ್ಕಾರಗಳನ್ನು ಪೂರೈಸಿದ ಆ ಯುವತಿ ಚಂದ್ರಾಪೀಡನು ಕುಳಿತಿದ್ದ ಹಾಸುಗಲ್ಲಿಗೆ ಎದುರಾಗಿದ್ದ ಇನ್ನೊಂದು ಕಲ್ಲಿನ ಮೇಲೆ ತುಸು ಹೊತ್ತು ಸುಮ್ಮಗೆ ಕುಳಿತುಕೊಂಡು, ಆಮೇಲೆ ರಾಜಕುಮಾರನ ವೃತ್ತಾಂತವನ್ನೆಲ್ಲ ಕೇಳಿದಳು.
ಚಂದ್ರಾಪೀಡನು ತನ್ನ ದಿಗ್ವಿಜಯ ವೃತ್ತಾಂತವನ್ನೂ, ತಾನು ಇಲ್ಲಿಗೆ ಬಂದ ಪರಿಯನ್ನೂ ಸಂಕ್ಷೇಪವಾಗಿ ತಿಳಿಸಿದನು. ಆ ಮೇಲೆ ಆಕೆ ತನ್ನ ಭಿಕ್ಷಾಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಹಣ್ಣು ಹಂಪಲುಗಳಿಂದ ತುಂಬಿದ ಮರಗಳಡಿಯಲ್ಲಿ ಪಾತ್ರೆಯನ್ನು ನೀಡಿ ನಿಂತಳು. ಆಗ ಆ ಮರಗಳಿಂದ ಹಣ್ಣುಗಳು ತಾವಾಗಿಯೇ ಉದುರಿ ಭಿಕ್ಷಾಪಾತ್ರೆಯಲ್ಲಿ ತುಂಬಿಕೊಂಡುವು. ಅವುಗಳಲ್ಲಿ ಕೆಲವನ್ನು ಚಂದ್ರಾಪೀಡನಿಗೆ ತಂದುಕೊಟ್ಟು, ಕೆಲವನ್ನು ತನಗಾಗಿ ಇರಿಸಿಕೊಂಡಳು. ಇದನ್ನು ನೋಡಿ ಚಂದ್ರಾಪೀಡನು, ತಪಸ್ವಿಗಳಿಗೆ ಅಸಾಧ್ಯವಾದುದು ಲೋಕದಲ್ಲಿ ಯಾವುದೂ ಇಲ್ಲವೆಂಬುದಕ್ಕೆ ಈ ಮುನಿಕನೈಯೇ ಉದಾಹರಣೆ. ಇಲ್ಲವಾದರೆ ಮರದಿಂದ ಹಣ್ಣುಗಳು ತಾವಾಗಿ ಉದುರಿ ಭಿಕ್ಷಾಪಾತ್ರವನ್ನು ತುಂಬುವವೇ? ಎಂದು ಆಶ್ಚರ್ಯಪಡುತ್ತ ಮಂದಿರದ ಬಳಿ ಕಟ್ಟಿದ್ದ ಇಂದ್ರಾಯುಧವನ್ನು ಬಿಡಿಸಿ ತಂದು ಗುಹೆಯ ಬಳಿಯಲ್ಲಿ ಕಟ್ಟಿ ಹಾಕಿ, ಅದರ ಮೈಯುಜ್ಜಿ ಹುಲ್ಲುಕೊಯ್ದು ಹಾಕಿದನು. ಅಷ್ಟರಲ್ಲಿ ಸೂರ್ಯನು ನಡುನೆತ್ತಿಯಿಂದ ಪಶ್ಚಿಮದಿಕ್ಕಿಗೆ ಇಳಿಯತೊಡಗಿದ್ದನು. ಚಂದ್ರಾಪೀಡನು ಸಮೀಪದಲ್ಲೇ ಹರಿಯುತ್ತಿದ್ದ ಜಲಪಾತದಲ್ಲಿ ಕೈಕಾಲು ತೊಳೆದು, ಆ ಕನ್ಯಾ ಕೊಟ್ಟಿದ್ದ ಹಣ್ಣು ಹಂಪಲುಗಳನ್ನು ತಿಂದು ತಿಳಿನೀರು ಕುಡಿದು ತಾನು ಮೊದಲು ಕುಳಿತಿದ್ದ ಶಿಲಾತಳದ ಮೇಲೆಯೇ ಕುಳಿತುಕೊಂಡನು. ಆಗಲೇ ಮುನಿಕನೈಯು ಮಾಧ್ಯಾತ್ಮಿಕಕರ್ಮಗಳನ್ನೂ, ಫಲಾಹಾರವನ್ನೂ ಮುಗಿಸಿ ಬಂದು ಚಂದ್ರಾಪೀಡನಿಗೆ ಎದುರಾಗಿ ಶಿಲಾತಳದ ಮೇಲೆ ಕುಳಿತುಕೊಂಡಳು. ಸಂಧ್ಯಾವಂದನಾದಿ ಕ್ರಿಯೆಗಳನ್ನು ಮುಗಿಸಿ ಬಂದ ಆ ಮುನಿಕನೈಯ ಬಳಿಸಾರಿ ಚಂದ್ರಾಪೀಡನು, ದೇವಿ, ನಿನ್ನ ಅನುಗ್ರಹದಿಂದಲೂ ಮಾನುಷ ಸುಲಭವಾದ ಕುತೂಹಲದಿಂದಲೂ ನಿನ್ನೊಡನೆ ಮಾತಾಡುವಷ್ಟು ಧೈರ್ಯ ನನಗುಂಟಾಗಿದೆ. ನೀನು ಯಾರು? ಈ ಪ್ರಾಯದಲ್ಲಿ ಮುನಿವೃತ್ತಿಯನ್ನು ಸ್ವೀಕರಿಸಿ ಒಬ್ಬಳೇ ಇಲ್ಲಿರಲು ಕಾರಣವೇನು? ಎಂಬುದನ್ನೆಲ್ಲಾ ತಿಳಿಯಬೇಕೆಂಬ ಆಸೆಯು ನನ್ನನ್ನು ಪೀಡಿಸುತ್ತಿದೆ. ನನ್ನ ಮೇಲೆ ಅನುಗ್ರಹವಿರುವುದಾದರೆ ತಿಳಿಸುವ ಕೃಪೆಮಾಡಬೇಕು ಎಂದು ಅತಿ ವಿನಯದಿಂದ ನಿವೇದಿಸಿಕೊಂಡನು. ಚಂದ್ರಾಪೀಡನ ಮಾತು ಕೇಳಿ ಆ ಮುನಿಕನ್ಯ ಮೌನವಾಗಿ ಅಳತೊಡಗಿದಳು. ಅವಳ ಕಣ್ಣುಗಳಿಂದ ಮುತ್ತುಗಳಂತಹ ಹನಿಗಳು ಉದುರ ತೊಡಗಿದುವು. ಇದನ್ನು ಕಂಡು ಚಂದ್ರಾಪೀಡನು ತಾನೇಕೆ ಪ್ರಶ್ನೆ ಕೇಳಿದೆನೆಂದು ಚಿಂತಾಕ್ರಾಂತನಾಗ ಬಳಿಯಲ್ಲಿದ್ದ ಜಲಪಾತದಿಂದ ದೊನ್ನೆಯಲ್ಲಿ ನೀರು ತಂದು, ದೇವಿ, ನನ್ನದು ತಪ್ಪಾಯಿತು. ಹೀಗೆ ಅಳಬಾರದು. ಮೋರೆ ತೊಳೆದುಕೊಳ್ಳಬೇಕು ಎಂದು ವಿನಮ್ರನಾಗಿ ಹೇಳಿದನು. ಆಗಲಾ ಕನೈಯು ಅತ್ತು ಕೆಂಪಾಗಿದ್ದ ಕಣ್ಣುಗಳನ್ನು ತಿಳಿನೀರಿನಿಂದ ತೊಳೆದು, ರಾಜಕುಮಾರ! ನನ್ನ ವೃತ್ತಾಂತವನ್ನು ಕೇಳಿ ನಿನಗಾಗಬೇಕಾದುದೇನು? ನನ್ನಂತಹ ಹತಭಾಗೈಯ ಪತಿವಿರಹಕಾತರೆಯ ಕತೆಯನ್ನು ಕೇಳಿ ನಿನಗೇನಾಗಬೇಕು? ಆದರೆ ನಿನಗೆ ಕುತೂಹಲವಿದ್ದರೆ ಆ ಕತೆಯನ್ನು ಹೇಳಿಯಾದರೂ ನನ್ನ ಹೊತ್ತು ಹೋಗಲಿ. ಹೇಳುತ್ತೇನೆ ಕೇಳು ಎಂದು ತನ್ನ ವೃತ್ತಾಂತವನ್ನು ಹೇಳತೊಡಗಿದಳು.